ಘಟಪ್ರಭಾ ನದಿ ಅಬ್ಬರಕ್ಕೆ ಗೋಕಾಕ್ ಅಕ್ಷರಶಃ ನಲುಗ್ತಾ ಇದೆ, ಮುಳುಗಿ ಹೋಗಿದೆ ಗೋಕಾಕ್. ಗೋಕಾಕ ತಾಲೂಕಿಗೆ ಕಂಡು ಕೇಳರಿಯದಂತಹ ಪ್ರವಾಹ ಒಕ್ಕರಿಸಿದೆ. ಈ ಮಹಾ ಮಳೆಯಿಂದ ಬೀದಿಗೆ ಬಿದ್ದಿದೆ ಎರಡು ಸಾವಿರಕ್ಕೂ ಹೆಚ್ಚು ಜನರ ಕುಟುಂಬ. ದೃಶ್ಯಗಳಲ್ಲಿ ನೋಡ್ತಾ ಇದ್ರೆ ಹೇಗಪ್ಪ ಇಲ್ಲಿ ಬದುಕೋದು ಅನ್ನುವಂತಹ ಒಂದು ಪ್ರಶ್ನೆ ಮೂಡುತ್ತೆ ಸಹಜವಾಗಿ. ಇನ್ನು ಅಲ್ಲಿದ್ದಂಥವರ ಸ್ಥಿತಿ ಯಾವ ರೀತಿಯಾಗಿರಬಹುದು? ಕಂದಮ್ಮಗಳ ಜೊತೆಗೆ ಮನೆ ತೊರೆದಿದ್ದಾರೆ ಸಂತ್ರಸ್ತರು. ಅನೇಕ ಗರ್ಭಿಣಿಯರನ್ನ ಸ್ಥಳಾಂತರ ಮಾಡಲಾಗಿದೆ. ಮುನ್ನೆಚ್ಚರಿಕಾ ಕ್ರಮಗಳು ಕೂಡ ಕೆಲವೊಂದಿಷ್ಟು ಭಾಗಗಳಲ್ಲಿ ಆಗ್ತಾ ಇದೆ. ಅನೇಕ ಗ್ರಾಮಗಳು ಸಂಪರ್ಕವನ್ನೇ ಕಡಿತ ಕಡಿತಗೊಂಡಿರುವಂಥದ್ದು, ಸಂಪರ್ಕ ಸಾಧಿಸೋಕೆ ಆಗ್ತಾ ಇಲ್ಲ. ಅಂತಹ ಸ್ಥಿತಿ ಉತ್ತರ ಕರ್ನಾಟಕ ಭಾಗದಲ್ಲಿ ಬಂದೊದಗಿದೆ. ಇದಿಷ್ಟೇ ಅಲ್ಲದೇನೆ ಇನ್ನೂ ಮೂರ್ನಾಲ್ಕು ದಿನಗಳ ಕಾಲ ದೊಡ್ಡ ಪ್ರಮಾಣದಲ್ಲಿ ಮಳೆ ರಾಜ್ಯದಾದ್ಯಂತ ಸುರಿಯುತ್ತೆ ಅನ್ನುವಂತಹ ಕೆಲವೊಂದಿಷ್ಟು ಆತಂಕದ ಮಾಹಿತಿಗಳನ್ನ ಹವಾಮಾನ ಇಲಾಖೆ ಕೂಡ ಕೊಡ್ತಾ ಇದೆ. ಬೆಳಗಾವಿ ಗೋಕಾಕ ಚಿತ್ರಣ ಇದು. ಸಂತ್ರಸ್ತರು ಆಶ್ರಯವನ್ನ ಪಡೆದಿದ್ದಾರೆ ಅಂಗನವಾಡಿ ಕೇಂದ್ರಗಳಲ್ಲಿ, ಸರ್ಕಾರಿ ಕಟ್ಟಡಗಳಲ್ಲಿ. ನೆರೆಯ ಪ್ರವಾಹದ ಭೀತಿ, ಅದರ ಚಿತ್ರಣ ನಮ್ಮ ಸ್ಕ್ರೀನ್ ಮೇಲೆ ನೋಡ್ತಾ ಇದ್ದೀರಿ. ಒಂದು ಕಡೆ ನಿರಂತರವಾದಂಥ ಮಳೆ, ಎರಡು ವರ್ಷಗಳಿಂದ ಜಲಾಶಯಗಳು ಬರಿದಾಗಿತ್ತು, ಬರ ಇತ್ತು, ಜನ ಆ ರೀತಿಯಾಗಿ ನಲುಗಿದ್ರು ಎರಡು ವರ್ಷದ ಹಿಂದೆ. ಬರ ಇರೋದ್ರಿಂದ ಒಂದು ರೀತಿಯಾದಂತಹ ಸಮಸ್ಯೆ. ಈ ಬಾರಿ ಕಂಡು ಕೇಳರಿಯದಂತಹ ಮಳೆ ಸುರಿತಾ ಇದೆ, ಬಿಟ್ಟು ಬಿಡದಂಗೆ ಇನ್ನೂ ಮಳೆ ಹೆಚ್ಚಾಗುವಂತಹ ಸಾಧ್ಯತೆ ಇದೆ. ಈಗಾಗಲೇ ಎರಡು ಸಾವಿರಕ್ಕೂ ಹೆಚ್ಚು ಕುಟುಂಬಗಳು ಬೀದಿಗೆ ಬಿದ್ದಿದ್ದಾವೆ.
ಎಸ್, ಘಟಪ್ರಭಾ ನದಿ ಪಾತ್ರದ ನೂರಾರು ಹಳ್ಳಿಗಳು ಜಲಾವೃತ ಆಗಿದೆ. ಮೂವತ್ತೆಂಟು ಹಳ್ಳಿಗಳು ಜಲಾವೃತ ಆಗಿರೋದು ಒಟ್ಟಾರೆ ಬೆಳಗಾವಿ ಜಿಲ್ಲೆಯಲ್ಲಿ. ಅದರಲ್ಲೂ ನದಿ ನೀರು ರಾತ್ರೋರಾತ್ರಿ ಮನೆಗೆ ನುಗ್ಗಿದ್ರೆ ಅವರ ಪರಿಸ್ಥಿತಿ ಹೇಗಿರಬೇಡ. ದೃಶ್ಯಗಳಲ್ಲಿ ನೋಡ್ತಾ ಇದ್ದೀವಿ, ಬೀದಿಗೆ ಬಿದ್ದ ಕುಟುಂಬಗಳನ್ನ, ಪುಟ್ಟ ಪುಟ್ಟ ಕಂದಮ್ಮಗಳನ್ನ ಹೊತ್ತು ಎಲ್ಲಿಗೆ ಹೋಗೋಣ ಅನ್ನೋದೇ ಅವರ ಪ್ರಶ್ನೆಯಾಗಿತ್ತು. ಕಾಳಜಿ ಕೇಂದ್ರಗಳನ್ನು ತೆರೆಯಲಾಗಿದೆ. ಹಲವರು ಅಂಗನವಾಡಿ ಕೇಂದ್ರಗಳಿಗೆ ಬಂದು ಅಲ್ಲೇ ಬೀಡು ಬಿಟ್ಟಿದ್ದಾರೆ. ಅವರ ಪರಿಸ್ಥಿತಿ ನೋಡಿ. ಬೆಳಗಾವಿಯ ಸಾಂಗ್ಲಿ ಮತ್ತು ಇತ್ತ ಗೋಕಾಕ್ನ ಚಿತ್ರಣ ನೋಡ್ತಾ ಇದ್ದೀವಿ.
ಬೋರ್ಗರೆಯುತ್ತಿರುವ ಘಟಪ್ರಭಾ ನದಿ ಮೂಡಲಗಿ ತಾಲೂಕಿನ ಮಸಗುಪ್ಪಿ ಗ್ರಾಮವನ್ನು ಆವರಿಸಿರುವಂಥದ್ದು. ಹೀಗಾಗಿ ಅಲ್ಲಿರ್ತಕ್ಕಂತಹ ಸಾವಿರಾರು ಜನರು ಈಗಾಗಲೇ ಕಾಳಜಿ ಕೇಂದ್ರಕ್ಕೆ ಶಿಫ್ಟ್ ಆಗಿರುವಂಥದ್ದು. ಅದರಲ್ಲೂ ಅದೇ ಗ್ರಾಮದ ಮೂವರು, ಏನು ಇಬ್ಬರು ಬಾಣಂತಿಯರು, ಒಬ್ಬರು ಗರ್ಭಿಣಿಯರನ್ನ ಒಡೆಯರಟ್ಟಿ, ಅದು ಮೂಡಲಗಿ ತಾಲೂಕಿನ ಒಡೆಯರಟ್ಟಿ ಅಂಗನವಾಡಿ ಕೇಂದ್ರದಲ್ಲಿ ಶಿಫ್ಟ್ ಮಾಡಿರುವಂಥದ್ದು. ಆ ಮೂರು ಕೇವಲ ಇಪ್ಪತ್ತು ದಿನದ ಒಬ್ಬರು ಬಾಣಂತಿಯರಿದ್ರೆ ಇನ್ನೊಬ್ಬರು ಒಂದೂವರೆ ತಿಂಗಳ ಬಾಣಂತಿ ಇರುವಂಥದ್ದು. ಹೀಗಾಗಿ ಇಲ್ಲಿ ಒಂದು ಅಂಗನವಾಡಿ ಕೇಂದ್ರದಲ್ಲಿ ಅವರನ್ನ ಕರೆತಂದು ಇಲ್ಲಿ ಎಲ್ಲ ರೀತಿಯ ವ್ಯವಸ್ಥೆಯನ್ನ ತಾಲೂಕಾಡಳಿತ ಮಾಡಿರುವಂಥ ದೃಶ್ಯದಲ್ಲೂ ಕೂಡ ನೋಡ್ತಿರುವಂಥದ್ದು. ಈ ಒಂದು ಪಾಪು ಏನಿದೆ ಇದು ಕೇವಲ ಒಂದೂವರೆ ತಿಂಗಳು ಮಾತ್ರ ಹಿಂದೆ ಜನಿಸಿರುವಂಥದ್ದು. ಅವ್ರ ಜೊತೆಗೆ ಅವ್ರ ತಾಯಿ ಕೂಡ ಇರುವಂಥದ್ದು. ಮತ್ತೊಂದು ಆ ಸೈಡ್ ಏನಿದ್ದಾರೆ ಅದು ಕೇವಲ ಇಪ್ಪತ್ತು ದಿನಗಳ ಹಿಂದಷ್ಟೇ ಜನಿಸಿರುವಂಥದ್ದು. ಏನು ಬಾಣಂತಿಯರಿಗೆ ಸಾಕಷ್ಟು ಆರೈಕೆ ಮಾಡಗಳನ್ನು ಮಾಡಲಾಗುತ್ತೆ. ಆದರೆ ಮಸಗುಪ್ಪಿ ಗ್ರಾಮದಲ್ಲಿ ಏನು ಘಟಪ್ರಭಾ ನದಿಯಿಂದ ಪ್ರವಾಹ ಸೃಷ್ಟಿಯಾಗಿದೆ. ಹೀಗಾಗಿ ಅಲ್ಲಿರ್ತಕ್ಕಂತಹ ಜನರು ಈಗಾಗಲೇ ಕಾಳಜಿ ಕೇಂದ್ರಕ್ಕೆ ಶಿಫ್ಟ್ ಆಗಿರುವಂಥದ್ದು. ಹೀಗಾಗಿ ಈ ಎಲ್ಲ ಇಬ್ಬರು ಬಾಣಂತಿಯರು ಹಾಗೂ ಓರ್ವ ಗರ್ಭಿಣಿಯನ್ನ ಇದೀಗ ಅಂಗನವಾಡಿಯಲ್ಲಿಟ್ಟು ಇಲ್ಲಿನ ನರ್ಸ್ಗಳಾಗಿರ್ಬೋದು ಅಥವಾ ಆಶಾ ಕಾರ್ಯಕರ್ತರವರ ಆರೈಕೆಯನ್ನ ಮಾಡ್ತಿರುವಂಥದ್ದು. ಹೀಗಾಗಿ ಈ ಬಾಣಂತಿ ಸಮಯದಲ್ಲಿ ಸಾಕಷ್ಟು ಆರೈಕೆಗಳ ಬೇಕಾಗಿರ್ತವೆ. ಯಾಕಂತಂದ್ರೆ ಸಿಸೇರಿಯನ್ ಆಗಿರ್ತವೆ. ಇಂಥ ಸಂದರ್ಭದಲ್ಲಿ ಅವರಿಗೆ ಸಾಕಷ್ಟು ಬಿಸಿಯಾಗಿ ಇಡಬೇಕಾಗತ್ತೆ, ಬಿಸಿ ಆಹಾರವನ್ನು ಕೊಡಬೇಕಾಗತ್ತೆ. ಆದರೆ ಇಲ್ಲಿ ಸಿಕ್ಕಾಪಟ್ಟೆ ಶೀತ ಗಾಳಿ ಇದೆ. ಇಂಥ ಒಂದು ವ್ಯವಸ್ಥೆಯಲ್ಲಿ ಇರಬೇಕಾದಂಥ ಅನಿವಾರ್ಯತೆ ಕೂಡ ಇವರಿಗೆ ಸೃಷ್ಟಿಯಾಗಿರುವಂಥದ್ದು. ನಮ್ಮ ಜೊತೆಗೆ ಈಗ ಬಾಣಂತಿಯರಿದ್ದಾರೆ, ಅವ್ರನ್ನ ಮಾತಾಡ್ಸೋಣ.
ಇಲ್ರಿ, ಮತ್ತು ಮನೆ ಭಾಳ ತ್ರಾಸು ಆಗೈತೆ ರೀ. ಮತ್ತು ಹೊಳಿ ಬರತೈತೆ ರೀ ಮನೆ ತುಂಬ ತಂಪು ಗಾಳಿ. ಮತ್ತು ಹುಡುಗಗೆ ಆರಾಮಿಲ್ಲ ರೀ, ಕಫ ಭಾಳ ಆಗೈತೆ ರೀ. ಮತ್ತು ನೆಗಡಿ ಆಗ್ಯಾವೆ ರೀ, ನನಗೂ ಆರಾಮಿಲ್ಲ ರೀ, ಕೆಮ್ಮು ಭಾಳ ಆಗ್ತೈತೆ ರೀ.
ಈ ಮನೆ ಒಳಗೆ ನೀರು ಬಂತ?
ಮನೆ ಒಳಗೆ ನೀರು ಬಂದೈತೆ ರೀ. ಈಗ
ಹಾಂ ಹಾಂ ಯಾವ ಹೆಂಗೆ ಗೊತ್ತಾತ್ ನಿಮ್ಗೆ ಯಾವ್ದು ಅಲ್ಲಿಂದ?
ಅಲ್ಲಿಂದ ರೀ ಅವರು ಮ್ಯಾಗ್ನಾಗ ಎಳ್ಕೊತ ಬರ್ತಾ ನೀರು ಬರ್ತೈತೆ ಅಂತ ನಾವು ಹೋಗ್ತೀವಿ ರೀ.
ಹಾಂ ಹಾಂ ಅಲ್ಲಿಂದ ಶಿಫ್ಟ್ ಆಗಿಬಿಟ್ರಿ.
ಹಾಂ ಹಾಂ
ಈ ಪಾಪ ಸಣ್ಣ ಮಗು ಇದೆ, ಮನೆ ಎಲ್ಲ ಬಿಟ್ಟು ಇಲ್ಲೇ ಬಂದು.
ಬಂದು ರೀ ಏನು ಮಾಡ್ರಿ, ಇಲ್ಲಿ ನೀರು ಬಿಸಿ ನೀರು ಇಲ್ಲ ರೀ, ಏನೂ ಇಲ್ಲ ರೀ.
ಹಾಂ, ಬಿಸಿನೀರಿಲ್ಲ.
ಈಗ ಅವರು ಗ್ಯಾಸ್ ಕೊಟ್ಟಾರೆ, ಈಗ ಅಂಗನವಾಡಿ ಶಾಲ್ಯಾಗ ರೀ ಗ್ಯಾಸ್ ಕೊಟ್ಟಾರೆ ರೀ. ಮತ್ತು ನೀರು ಕಾಸ್ಕೋದು ಮತ್ತು ಅಡಿಗೆ.
ಈಗ ಎರಡು ದಿನ ಹೆಂಗೆ ಮಾಡ್ರಿ ಮತ್ತೆ?
ಎರಡು ದಿನ ಅಲ್ಲೇ ಬಾಡಿಗೆ ಮನ್ಯಾಗ ಇದ್ದು ರೀ.
ಅಲ್ಲ ಅಲ್ಲ, ಇಲ್ಲಿ ಬಂದು ಮೂರು ಎಷ್ಟು ದಿನ ಆಯ್ತು ಈಗ?
ಈಗ ಮೂರು ದಿವಸ ಆತು.
ಮತ್ತೆ ಎರಡು ದಿನ ತಂಪು ತಣ್ಣೀರ ಮಾಡ್ರೆ?
ಇಲ್ಲ ರೀ, ಮಾಡ್ಸಿಲ್ಲ ರೀ. ಜ್ವರ ಬಂದಾತು, ಮಾಡ್ಸಿಲ್ಲ ರೀ. ಜಲ್ಕ ರೀ ಒಟ್ಟು ಮಾಡ್ಸಿಲ್ಲ ರೀ.
ಹಾಂ ಹಾಂ ಯಾಕಂದ್ರೆ ಮನೆ ಎಲ್ಲ ಬಿಟ್ಟು ಬಂದಿದ್ವಿ.
ಮನಿಗತಿ ಆಗಂಗಿಲ್ಲ ರೀ.
ಹಾಂ
ಮತ್ತು ಹ್ಯಾಂಗೆ ಪರಿಸ್ಥಿತಿ ಬರ್ತೈತಿ ಹಂಗೆ ಇರ್ಬೇಕ್ರಲ್ಲ. ಮತ್ತು ನೀರೆಲ್ಲ ಮನ್ಯಾಗ ಎಲ್ಲ ತುಂಬ್ಕೊಂಡತ್ರಿ. ಎಲ್ಲ ಉಟ್ಟು ಬಟ್ಟಿ ಮೇಲೆ ಬಂದು ರೀ. ಬಡುವ್ರು ನಾವು ದುಡ್ಕೊಂಡು ತಿನ್ನೋರು, ಬಾಡ್ಗೆ ಅದು ರೀ. ಈಗ ಹ ಹುಡುಗಿ ಹಡದು ಒಂದು ಇಪ್ಪತ್ತು ದಿವ್ಸ ಆತು ರೀ ಇವತ್ತಿಗೆ ರೀ.
ಹ್ಞೂ ಹ್ಞೂ ಹ್ಞೂ
ಮ್ಯಾಲೆ ಮಳೆ ರೀ, ತಳಗೆ ಹೊಳೆ ಬರ್ತೈತೆ ರೀ. ಎಲ್ಲ ಬಿಟ್ಟು ಬಂದ್ರು ಎಲ್ಲ ಜೋಡ್ನಾಗವ್ರು.
ಕರೆಕ್ಟ್. ಈ ದುಡ್ದಿದ್ದೆಲ್ಲ ಮನ್ಯಾಗೆಲ್ಲ ನೀರು ಪಾಲಾಗೈತಿ. ಒಂದು ಕಡೆ ಒಂದು ಕಡೆ ಮಗಳು ಹಡ್ದಾಳ, ಆ ಬಾಣಂತಿ ಅದಾಳ ಅವರು, ಅದೆಲ್ಲ ಬಿಟ್ಟು ಬಂದಿರೋದ್ರೆ.
ಹಾಂ ರೀ. ಏನಾರ ಅಟ್ ಸರ್ಕಾರದವ್ರು ಸಹಾಯ ಮಾಡ್ತಾರತ್ತಿ ನೋಡ್ತೀವಿ ನಾವು ರೀ.
ಹಾಂ ಹಾಂ ಓಕೆ.
ಮಾಡಿರಿ.
ಅಮ್ಮ, ಈಗ ಈ ಮಗುನ್ನೆಲ್ಲ ನೋಡ್ಕೊರಕ ಹೆಂಗೆಲ್ಲ ಚಲೋ ಆಗತೈತಿಲ್ಲ ವ್ಯವಸ್ಥೆ ಏನು?
ಅಷ್ಟಕ್ಕೆ ಅಷ್ಟೇ ರೀ, ಮನ್ಯಾಗಿನ ಕತೆ ಏನು ಆಗಂಗಿಲ್ಲಕ್ರಿ.
ಹಾಂ
ಆಕಿಗೆ ನೀರು ಅನ್ಸೋದದು ಪೂರ್ತಿ ಮನ್ಯಾಗ ಬೇರೆ ರೀ, ಇಲ್ಲೇ ಬೇರೆ ಇರ್ಲಿಕ್ಕೆ ರೀ.
ಹಾಂ
ಆಕಿಗೂ ತಂಪು ಗಾಳಿ ಮತ್ತು.
ಎಲ್ಲ ಈಗ ನೆಲದ ಮ್ಯಾಗ ಮಲ್ಸಿದಿರಿ. ಅಟ್ಲೀಸ್ಟ್ ಒಂದು ಬೆಡ್ ಇಲ್ಲ, ಸರಿಯಾಗಿ ವ್ಯವಸ್ಥೆನೂ ಇಲ್ಲ. ಈಗ ನೀವು ಇದ್ದ ವಸ್ತುಗಳನ್ನೆಲ್ಲ ಮನ್ಯಾಗ ಬಿಟ್ಟು ಬಂದಿರಿ.
ಹ್ಞೂ ರೀ, ಎಲ್ಲ ಮನ್ಯಾಗ ಬಿಟ್ಟು ಬಂದೆವು ರೀ.
ಹಾಂ ಹಾಂ
ಅಲ್ಲಿ ಬಿಟ್ಟು ಬರೋದೇ ಹೆಚ್ಚಾಗಿತ್ತು ರೀ.
ಹಾಂ
ಮನುಷ್ಯರು ದಾಟೋದೇ ಹೆಚ್ಚಾಗಿತ್ತು ರೀ. ನಾವು ಜಾಡ್ನಗಳು ಯಾವಾಗ ತರ್ಬೇಕು ರೀ?
ಏಕಾಏಕಿ ನೀರು ಬಂತ ಮನೆಗೆ?
ಏಕಾಏಕಿನ ಒಳಗೆ ಹೊಕ್ಕೋತ್ರಿ ಅದು ನೀರು, ಅದಕ್ಕೆ ಬಿಟ್ಟು ಬಂದೆವು ರೀ.
ಹಾಂ
ಮತ್ತು ಇವತ್ತಿಗೆ ಬಿಟ್ಟು ಬಂದು ಮೂರು ದಿನ ಆಯ್ತು ರೀ ನಾವು.
ಓಕೆ. ಮೊದಲೇನೇ ಮಾಹಿತಿ ಕೊಟ್ಟಿರಲಿಲ್ಲ ನೀರು ಬರಾಕೈತಿ?
ಕೊಟ್ಟಿರಿ.
ಹಾಂ, ಅಂದ್ರೆ ಇಷ್ಟು ಬೇಗ ಬರೋದೇನು ಗೊತ್ತಲ್ಲ ನೀವು.
ಎಲ್ಲ ಸ್ಲೋ ಸ್ಲೋ ಬರಾಕತ್ತಿತ್ತು ರೀ. ರಾತ್ರಿನ ಬತ್ರಿ ಅದು ಒಳಗೆ, ರಾತ್ರಿ ಬಂದೈತೆ ರೀ.
ಹಾಂ,
ನಾವು ಬರಂಗಿಲ್ಲ ಅಂತ ಅಂದ್ಕೊಂಡಿದ್ದು ರೀ, ರಾತ್ರಿನ ಒಳಗೆ ಬಂದೈತೆ ರೀ ಅದು.
ಈ ಸಣ್ಣ ಕೂಸ್ನ ತೊಗೊಂಡು ಹೆಂಗೆ ಬಂದ್ರಿ ಅಂತ?
ಬಾಡ್ಗೆ ಮಾಡ್ಕೊಂಬಂದೆವು ರೀ, ಮತ್ತೇನು ಮಾಡೋದು ರೀ.
ಹ್ಞೂ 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 ಈಗ ಅಲ್ಲೆಲ್ಲ ದೊಡ್ಡವ್ರು ಅದಾರ, ಮತ್ತು ಊಟದ್ದೆಲ್ಲ ಇಲ್ಲಿ ಮಾಡಿದಾರ ನಿಮ್ಗೇನು ಅಲ್ಲೇ ಹೋಗ್ಬೇಕಾಯ್ತು?
ಹಾಂ, ಊಟದ ವ್ಯವಸ್ಥೆ ಇಲ್ಲಿ ಮಾಡ್ಯಾರ ರೀ ಅಂಗನವಾಡ್ಯಾಗ ರೀ.
ಹಾಂ
ಮತ್ತು ಗ್ಯಾಸು ಕೊಟ್ಟಾರ ರೀ ಅವ್ರು, ನೀರು ಕಾಯ್ಸ್ಕೊಳಕದು ವ್ಯವಸ್ಥೆ ಮಾಡ್ಯಾರ.
ಹಾಂ ಹಾಂ ಓಕೆ. ಇವಿಷ್ಟು ಇಲ್ಲಿರ್ತಕ್ಕಂಥ ಬಾಣಂತಿಯರು ಹೇಳ್ತಿರುವಂಥದ್ದು. ಸಾಕಷ್ಟು ವ್ಯವಸ್ಥೆಗಳನ್ನ ಮಾಡಿದ್ದಾರೆ, ಆದರೆ ಮನೆಯಲ್ಲಿದ್ದಂಥ ಆರೈಕೆ ಈ ಕಾಳಜಿ ಕೇಂದ್ರದಲ್ಲಿ ಆಗ್ತಿಲ್ಲ ಅನ್ನುವಂತಹ ಸಮಸ್ಯೆಯನ್ನು ಕೂಡ ಅವರು ಹಂಚಿಕೊಂಡಿರುವಂಥದ್ದು. ಕ್ಯಾಮ್ರಾ ನಡೇಶ್ ಪಾಲ್ ಜೊತೆ ಅನಿಲ್ ಕಾಜ್ಗಾರ್, Asianet Suvarna News, Belagavi.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.